ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಮದ್ರಾಸಿನ ಮದಿಪಕ್ಕಂನಲ್ಲಿ ಒಂದು ಕೊಳಚೆ ಪ್ರದೇಶವಿದೆ. ಅಲ್ಲಿ ಒಬ್ಬ ತಾಯಿ ಇಬ್ಬರು ಗಂಡು ಮಕ್ಕಳು ಹಾಗೂ ಇಬ್ಬರು ಹೆಣ್ಣು ಮಕ್ಕಳನ್ನು ನೋಡಿಕೊಳ್ಳುವ ಪರಿಸ್ಥಿತಿ. ತಂದೆ ಇಲ್ಲದ್ದರಿಂದ ತಾಯಿಯೇ ಈ ಐದು ಹೊಟ್ಟೆಗಳಿಗೆ ಆಹಾರ ಒದಗಿಸಬೇಕು. ಒಂದು ಶಾಲೆಯಲ್ಲಿ ಮಧ್ಯಾಹ್ನದ ಊಟ ತಯಾರು ಮಾಡೋದು ಆಕೆಯ ಉದ್ಯೋಗ. ಅದಕ್ಕೆ ಕೂಲಿ ತಿಂಗಳಿಗೆ ಮೂವತ್ತು ರೂಪಾಯಿ, ಅಂದರೆ ದಿನಕ್ಕೆ ಒಂದು ರೂಪಾಯಿಯಲ್ಲಿ ಐದು ಜನ ಬದುಕಬೇಕು. ಹಸಿದ ಹೊಟ್ಟೆ ದಾರಿ ತೋರಿಸ್ತದೆ. ಆಕೆ ಬೆಳಿಗ್ಗೆ ತನ್ನ ಗುಡಿಸಲಿನಲ್ಲಿ ಇಡ್ಲಿ ಮಾಡ್ತಾ ಇದ್ಲು. ಮಕ್ಕಳು ಅವುಗಳನ್ನು ಒಯ್ದು ಮಾರಿ ದುಡ್ಡು ತರ್ತಾ ಇದ್ರು. ಈಕೆಯ ಹಿರಿಯ ಮಗ ಶರತ್ ಬಾಬು ಶಾಲೆಯಲ್ಲಿ ಯಾವಾಗಲೂ ಪ್ರಥಮನಾಗಿಯೇ ಇರ್ತಾ ಇದ್ದ. ಹತ್ತನೆಯ ತರಗತಿ ಪರೀಕ್ಷೆಯಲ್ಲಿ ಉನ್ನತ ಸ್ಥಾನ ಪಡೆದ. ಆತನಿಗೆ ಸದಾ ಎರಡು ಹಸಿವು, ಒಂದು ಹೊಟ್ಟೆಯದು, ಇನ್ನೊಂದು ಸಾಧನೆಯದು. ಮುಂದೆ ಪಿ ಯು ಸಿ ಓದಲಿಕ್ಕೆ ಹಣ ಇಲ್ಲ. ವಾರ್ಷಿಕ ಫೀ ಸುಮಾರು ಮೂರು ಸಾವಿರ ರೂಪಾಯಿಗಳನ್ನು ಆತ ಎಲ್ಲಿಂದ ತರೋದು? ರಜೆಯಲ್ಲಿ ಪುಸ್ತಕಗಳನ್ನು ಬೈಂಡ್ ಮಾಡುವ ಕೆಲಸ ಮಾಡ್ದ. ಇಪ್ಪತ್ತು ಜನ ಸ್ನೇಹಿತರನ್ನ ಕಲೆ ಹಾಕಿ ಬೈಂಡಿಂಗ್ಗಳನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡಿ ತನ್ನ ಫೀಗೆ ವ್ಯವಸ್ಥೆ ಮಾಡಿಕೊಂಡ. ಇವನ ಕಾಲೇಜಿನ ಗೆಳೆಯನೊಬ್ಬ ಫಿಲಾನಿಯಲ್ಲಿರುವ ಬಿರ್ಲಾ ತಂತ್ರಜ್ಞಾನ ಸಂಸ್ಥೆಯಲ್ಲಿ ಇಂಜಿನಿಯರಿಂಗ್ ಓದಲಿಕ್ಕೆ ಸಲಹೆ ನೀಡಿದ. ಇವನಿಗೆ ಮಾರ್ಕ್ಸೆ ಮಾರ್ಕ್ಸ್ ಏನೋ ಇದ್ದು ಪ್ರವೇಶವೂ ದೊರಕಿತು. ಆದರೆ ಒಂದು ವರ್ಷದ ಖರ್ಚು ನಲವತ್ತೆರಡು ಸಾವಿರ ರೂಪಾಯಿಗಳು. ಸಾಧನೆಯ ಹಠ ಏನನ್ನಾದರೂ ಮಾಡಿಸ್ತದೆ. ಬೈಂಡಿಂಗ್ನಿಂದ ಗಳಿಸಿದ ದುಡ್ಡಿನ ಜೊತೆಗೆ ಅಕ್ಕನ ಚಿಕ್ಕ ಪುಟ್ಟ ಆಭರಣಗಳನ್ನೆಲ್ಲ ಒತ್ತೆ ಇಟ್ಟು ಪ್ರಾರಂಭಿಕ ಹಣವನ್ನು ಕಟ್ಟಿದ್ದಾಯಿತು. ನಂತರ ಯಾರೋ ಸ್ಕಾಲರ್ಶಿಪ್ ಫಾರ್ಮನ್ನು ಕೊಟ್ಟರು. ಅದು ಮಂಜೂರಾಗಿ ಬಂದು ಅಕ್ಕನ ಆಭರಣಗಳು ಮತ್ತೆ ಮನೆ ಸೇರಿದು. ಫಿಲಾನಿಯಲ್ಲಿ ಬದುಕು ಸುಸೂತ್ರವಾಗಿರಲಿಲ್ಲ. ತುಂಬ ಬಡತನದಿಂದ ಬಂದಂತಹ ಮನಸ್ಸಿನ ಕೀಳರಿಮೆಯೊಂದಿಗೆ ಅಷ್ಟು ಸುಲಲಿತವಾಗಿ ಇಂಗ್ಲಿಷ್ ಮಾತನಾಡಲಾರದ ಪರಿಸ್ಥಿತಿಯು ಕೂಡ ಸೇರ್ಕೊಳ್ತು. ನಿಧಾನವಾಗಿ ಇದರ ಪೊರೆ ಕಳಚಿಕೊಂಡು ಸ್ನೇಹಿತರನ್ನ ಬೆಳೆಸ್ಕೊಂಡು ತನ್ನ ಬದುಕಿಗಾಗಿ ಹಾಸ್ಟೆಲಿನ ಅಡುಗೆ ಮನೆಯ ಜವಾಬ್ದಾರಿಯನ್ನು ವಹಿಸಿ ಹಾಸ್ಟೆಲ್ ಜೀವನ ನಡೆಸಿದ. ಇಂಜಿನಿಯರಿಂಗ್ ಮುಗಿದ ಮೇಲೆ ಪೊಲಾರಿಸ್ ಕಂಪನಿ ಸೇರಿದ. ತಾಯಿ ಮಗ ಕೆಲಸ ಸೇರಿ ತನ್ನ ಭಾರ ಕಡಿಮೆ ಮಾಡ್ದ ಅಂತ ಸಂತೋಷಪಟ್ಲು. ಆದರೆ ಈ ಹುಡುಗನ ಕನಸು ಅಷ್ಟು ಚಿಕ್ಕದಲ್ಲ. ಅವನ ಗುರುಗಳೊಬ್ಬರು ಅವನಿಗೆ ಎಂ ಬಿ ಎ ಮಾಡಲಿಕ್ಕೆ ಹೇಳಿದಾಗ ಆತ ಕೇಳ್ದ, ಭಾರತದಲ್ಲಿ ಸರ್ವಶ್ರೇಷ್ಠ ಸಂಸ್ಥೆ ಯಾವುದು? ಅವರು I I M Ahmedabad ತುಂಬ ಒಳ್ಳೆಯದು ಅಂದಾಗ ತಾನು ಎಂ ಬಿ ಎ ಮಾಡಿದ್ರೆ ಅಲ್ಲಿಯೇ ಮಾಡ್ತೇನೆ ಅಂತ ಹಠ ಹಿಡ್ದ.
ಎರಡು ಬಾರಿ ಪ್ರಯತ್ನಿಸಿದಾಗ ಬೇರೆ ಕಡೆಗೆ ಸೀಟು ಸಿಕ್ಕರೂ ಹೋಗಲಿಲ್ಲ. ಮೂರನೇ ಬಾರಿ ಯಶಸ್ಸು ಕೈ ಹಿಡಿತು. Sharath Babu I I M Ahmedabad ಸೇರಿದ. ಎರಡು ವರ್ಷದ ಶಿಕ್ಷಣ ಮುಗಿದ ಮೇಲೆ ಹಲವಾರು ಕೈತುಂಬ ಹಣ ನೀಡುವ ಅವಕಾಶಗಳು ಕೈಬೀಸಿ ಕರೆದವು. ಅವುಗಳನ್ನೆಲ್ಲ ಬಿಟ್ಟು ತಾನೇ ಒಂದು ವ್ಯವಹಾರ ಪ್ರಾರಂಭಿಸಲು ನಿರ್ಧರಿಸಿದ. ತಾಯಿ ಇಡ್ಲಿ ಮಾಡಿ ಮಾರಿದ್ದು, ತಾನು ಫಿಲಾನಿ ಅಡುಗೆಯ ಮನೆಯನ್ನು ನಿಭಾಯಿಸಿದ್ದು ಬಹುಶಃ ಮನಸ್ಸಿನಲ್ಲಿ ಇತ್ತು. ಅದಕ್ಕೆ ತಾನು ನೌಕರಿಗೆ ಹೋಗದೆ ನೌಕರಿ ಕೊಡುವಂತಾಗಬೇಕು ಅಂತ ಊಟ ತಿಂಡಿ ಸರಬರಾಜು ಮಾಡುವ ಫುಡ್ ಕಿಂಗ್ ಕ್ಯಾಟರಿಂಗ್ ಸರ್ವಿಸಸ್ ಎಂಬ ಕಂಪನಿ ಪ್ರಾರಂಭ ಮಾಡಿ ಈಗ ಸುಮಾರು ನೂರು ಜನರಿಗೆ ಕೆಲಸ ಕೊಟ್ಟಿದ್ದಾನೆ. ಆತನ ಆಸೆ ಇನ್ನೈದು ವರ್ಷಗಳಲ್ಲಿ ಹದಿನೈದು ಸಾವಿರ ಜನರಿಗೆ ಕೆಲಸ ನೀಡುವುದು. ಅದು ಖಂಡಿತವಾಗಿಯೂ ಸಾಧ್ಯ. ಮದಿಪಕ್ಕಂ ಕೊಳಚೆ ಪ್ರದೇಶದ ಹುಡುಗ ಇಂದು ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್. ಸಾಧನೆಗೆ ಅಡ್ಡಿಯಾಗೋದು ಬಡತನವಲ್ಲ, ಛಲದ ಕನಸುಗಳ ಬಡತನ. ಆತ್ಮೀಯರೇ, ಈ ಕತೆ ಹೇಳಲಿಕ್ಕೆ ಕಾರಣ ಇಷ್ಟೇ. ಮಕ್ಕಳಿಗಾಗಿ ಇರ್ಬೋದು, ದೊಡ್ಡವರಿಗಾಗಿ ಇರ್ಬೋದು, ಹಠ ಇರಬೇಕು. ಆದರೆ ಅದು ಒಳ್ಳೆಯ ಉದ್ದೇಶಕ್ಕಾಗಿ ಒಳ್ಳೆಯ ಕಾರ್ಯಗಳನ್ನು ನಿಭಾಯಿಸಲಿಕ್ಕೆ ಆಗಿದ್ರೆ ತುಂಬ ಉತ್ತಮ ಅಂತ ಹೇಳಲಿಕ್ಕೆ ಈ ಕಥೆಯನ್ನು ಹೇಳಿದೆ. ಕತೆ ಮೆಚ್ಚುಗೆ ಆಗಿರುತ್ತೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.